ಕಾಡು ಪ್ರಾಣಿಗಳ ಹಾವಳಿ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾನೆ ಇದೆ. ಇದೀಗ ಹೊಸನಗರ ತಾಲೂಕಲ್ಲಿ ಚಿರತೆಯೊಂದು ನಾಯಿಯನ್ನ ಬೇಟೆಯಾಡಿರೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹೊಸನಗರ ತಾಲೂಕಿನ ಬೆಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗುಬ್ಬಿಗಾ ಗ್ರಾಮದಲ್ಲಿ ಮಂಜಪ್ಪಗೌಡ ಅವರ ಮನೆಯ ನಾಯಿಯನ್ನ ಚಿರತೆ ಹೊತ್ತೊಯ್ದಿದೆ. ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ನಾಯಿಗಳು ಬೊಗಳಿದಾಗ ಮನೆಯವರು ಅಷ್ಟಾಗಿ ಪರೀಕ್ಷಿಸಿರಲಿಲ್ಲ. ರಾತ್ರಿ ವೇಳೆ ನಾಯಿಗಳು ಬೊಗಳೋದು ಸಹಜ ಅಂತ ಸುಮ್ಮನಾಗಿದ್ದಾರೆ. ನಾಯಿ ಕಾಣಿಸ್ತಿಲ್ಲ ಅಂತ ಸಿಸಿ ಕ್ಯಾಮೆರಾವನ್ನು ಪರಿಶೀಲನೆ ಮಾಡಿದಾಗ ಚಿರತೆ ಬಂದು ನಾಯಿಯನ್ನ ಹೊತ್ತೊಯ್ದಿರೋದು ಗಮನಕ್ಕೆ ಬಂದಿದೆ. ಬೆಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಈಗಾಗಲೇ ಆನೆಗಳ ಹಾವಳಿಯಿಂದ ಸ್ಥಳೀಯರು ಕೆಂಗೆಟ್ಟಿದ್ದಾರೆ. ಇದೀಗ ಚಿರತೆ ಸಹ ಕಾಣಿಸಿಕೊಂಡಿದೆ. ಇದರಿಂದ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ತಕ್ಷಣವೇ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ಸಂಬಂಧ ಕ್ರಮ ತಗೋಬೇಕು ಅಂತೇಳಿ ಸ್ಥಳೀಯರನ್ನ ಒತ್ತಾಯಿಸ್ತಾ ಇದ್ದಾರೆ. ಹೊಸನಗರ ತಾಲೂಕಿನ ಗ್ರಾಮವೊಂದರಲ್ಲಿ ನಡೆದಂತಹ ಘಟನೆ ಇದು. ಸಿಸಿಟಿವಿ ದೃಶ್ಯ ಸೆರೆಯಾಗಿದೆ. ಚಿರತೆ ನಿಧಾನವಾಗಿ ಬರುತ್ತೆ. ಬೆಕ್ಕಿನ ಹೆಜ್ಜೆ, ಬೆಕ್ಕಿನ ಜಾತಿಯ ಪ್ರಾಣಿ ಇದು. ಮತ್ತೆ ಬೇಟೆಯಾಡೋದ್ರಲ್ಲಿ ನಿಸ್ಸೀಮ ಪ್ರಾಣಿ ಚಿರತೆ. ಮನೆ ಮುಂದೆ ಮಲಗಿದ್ದಂಥ ಆ ನಾಯಿ ಮರಿಯನ್ನ ಚಿರತೆ ಕಚ್ಚಿಕೊಂಡು ಅಲ್ಲಿಂದ ಓಡೋಗಿದೆ, ಬೇಟೆಯಾಡಿದೆ. ಹೊಸನಗರ ತಾಲೂಕು ಬೆಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗುಬ್ಬಿಗಾ ಗ್ರಾಮದ ಮಂಜಪ್ಪಗೌಡ ಅವರ ಮನೆಯ ಮುಂದೆ ನಡೆದಂಥ ಘಟನೆ ಇದು. ಬೆಳಗ್ಗೆ ನಾಯಿ ಬೊಗಳ್ತಾ ಇದ್ದಾಗ ರಾತ್ರಿ ನಾಯಿ ಬೊಗಳೋದ್ ಬಿಡು, ಸಹಜ ಬಿಡು ಅಂತ ಸುಮ್ಮನಾಗಿದ್ದಾರೆ. ಬೆಳಗ್ಗೆ ಎದ್ದು ನೋಡಿದ್ರೆ ನಾಯಿ ಕಾಣ್ತಾ ಇಲ್ಲ. ಏನಾಗಿರ್ಬೋದು ಅಂತೇಳಿ ಆ ಸಿಸಿ ಕ್ಯಾಮರಾ ಏನು ದೃಶ್ಯಾವಳಿಗಳು ರೆಕಾರ್ಡ್ ಆಗಿತ್ತು ಅದನ್ನು ಪರಿಶೀಲನೆ ಮಾಡಿದಾಗ ಚಿರತೆಯೊಂದು ಬಂದು ನಾಯಿ ಮರಿಯನ್ನ ಹೊತ್ತೊಯ್ದಿರೋದು ಗೊತ್ತಾಗಿದೆ. ಚಿರತೆಗಳ ಸಂಖ್ಯೆ ಹೆಚ್ಚಾಗಿದೆ. ಚಿರತೆಗಳು ಯಾವಾಗ ಕಾಡನ್ನ ಬಿಟ್ಟು ಊರಿಗೆ ಬರ್ತವೆ, ಊರಲ್ಲಿರ್ತಕ್ಕಂಥ ನಾಯಿ ಕೋಳಿಗಳನ್ನು ಬೇಟೆಯಾಡ್ತವೆ ಅಂದರೆ ಕಾಡಿನಲ್ಲಿ ಸಾಕಾಗುವಷ್ಟು ಆಹಾರ ಸಿಗದೇ ಇದ್ದಾಗ ಆ ಚಿರತೆಗಳು ನಾಡಿಗೆ ಬರೋದು. ಒಂದು, ಚಿರತೆಗಳ ಸಂಖ್ಯೆ ಜಾಸ್ತಿ ಆಗಿರಬೇಕು.
ಇನ್ನೊಂದು, ಚಿರತೆಗಳ ಆಹಾರ ಏನಿತ್ತು, ಚಿರತೆಗಳು ಬೇಟೆಯಾಡುವಂಥ ಪ್ರಾಣಿಗಳು, ಆ ಪ್ರಾಣಿಗಳ ಸಂಖ್ಯೆ ಕಡಿಮೆ ಆಗಿರಬೇಕು. ಮತ್ತೊಂದು, ಕಾಡಿನ ಅಂಚಿನಲ್ಲೇ ಇರ್ತಕ್ಕಂಥ ಈ ಗ್ರಾಮಗಳಲ್ಲಿ ಈ ನಾಯಿ ಕೋಳಿ ಥರದ ಪ್ರಾಣಿಗಳ ಬೇಟೆ ಬಹಳ ಸುಲಭ. ಹಾಗಾಗಿ ಶಕ್ತಿಯುತವಾಗಿ ಕಾಡಿನಲ್ಲಿ ಬೇಟೆಯಾಡಲು ಸಾಧ್ಯ ಆಗದೇ ಇರತಕ್ಕಂಥ ಪ್ರಾಣಿಗಳು, ವಯಸ್ಸಾಗಿರ್ತಕ್ಕಂಥ ಪ್ರಾಣಿಗಳು, ಚಿರತೆ ವಯಸ್ಸಾಗಿದ್ರೆ ಬೇರೆ ಪ್ರಾಣಿಗಳು ಜಿಂಕೆ ಅಥವಾ ಇನ್ನಿತರ ಪ್ರಾಣಿಗಳ ಸಮನಾಗಿ ವೇಗವಾಗಿ ಓಡಿ ಬೇಟೆಯಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂದಾಗ ಸುಲಭ ಬೇಟೆಯನ್ನು ಹುಡುಕ್ತವೆ ಪ್ರಾಣಿಗಳು, ಆಗ ಊರಿಗೆ ಬರ್ತವೆ. ಗುಬ್ಬಿಗ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಈಗಾಗಲೇ ಇವರಿಗೇನು ಅಂತಂದ್ರೆ, ಕಾಡಿನ ಅಂಚಿನ ಗ್ರಾಮ ಆಗಿರೋದ್ರಿಂದ ಈಗಾಗಲೇ ಕಾಡಾನೆಗಳ ಕಾಟ ಇದೆ ಈ ಊರಲ್ಲಿ. ಈಗ ಚಿರತೆಗಳ ಕಾಟವು ಶುರುವಾಗಿದೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಕ್ರಮ ತಗೋಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ ಸ್ಥಳೀಯರು. ಏನು ಕ್ರಮ ತಗೋತಾರೆ, ಏನು ಮಾಡ್ತಾರೆ ನೋಡಬೇಕಾಗಿದೆ ಅರಣ್ಯ ಇಲಾಖೆಯವರು.